ಶ್ರೀ ಗುರುವೆ ಜಯತೋ ಜಯತೋ, ಶಿವ ಸುಖದ ಸಾಗರವೇ ಜಯತೋ ಜಯತೋ, ಶಿವ ಸುಖದ ಸಾಗರವೇ ಜಯತೋ ಜಯತೋ. ಶ್ರೀ ಗೌರಿ ಮುಖ ಕಮಲ ದಿನಕರನೆ ಚಂದ್ರಧರ ಭೋಗ ನಂಜುಂಡ ಜಯತೋ, ಶಿವ ಶಿವ ಭೋಗ ನಂಜುಂಡ ಜಯತೋ. ಚಿತ್ತಭವಹರನೆ ಜಯತೋ, ಶಿವ ಶಿವ ಮುಕ್ತಿದಾಯಕನೆ ಜಯತೋ, ಶಿವ ಶಿವ ಮುಕ್ತಿದಾಯಕನೆ ಜಯತೋ. ವೇದಶಾಸ್ತ್ರಕ್ಕೆ ಮೊದಲು ಆದಿಗಣನಾಥಾನೆ ಓದಿಸೈ ಪರಮ ಕಥೆಯ, ಶಿವ ಶಿವ ಓದಿಸೈ ಪರಮ ಕಥೆಯ. ಇಂದ್ರನ ಮಗ ಫಲ್ಗುಣ, ಆತನಿಗೆ ಮುಂದೆ ಹುಟ್ಟಿರುವ ಭೀಮ, ಆತನಿಗೆ ಮುಂದೆ ಹುಟ್ಟಿರುವ ಭೀಮ. ಹಿಂದುಟ್ಟಿದ ನಕುಲ ಸಹದೇವರೈವರಿಗೂ ತಂದೆಯಂದದಿ ಧರ್ಮಜ, ಶಿವ ಶಿವ ತಂದೆಯಂದದಿ ಧರ್ಮಜ. ಆದಿ ಬ್ರಹ್ಮನ ರಾಣಿಯೇ, ಸಕಲ ಮತಿಗಳಿಗೆಲ್ಲ ನೀ ಶ್ರೇಣಿಯೇ, ಸಕಲ ಮತಿಗಳಿಗೆಲ್ಲ ನೀ ಶ್ರೇಣಿಯೇ. ನಾದಿಸುತ ವೀಣೆಯನ್ನು ಕರದಲ್ಲಿ ಪಿಡಿಕೊಂಡು ಓದಿಸೈ ಪರಮ ಕಥೆಯ, ಹರ ಹರ ಓದಿಸೈ ಪರಮ ಕಥೆಯ. ಬಾಲೆಯರೆ ಹೋಗಿರಮ್ಮ, ನಾ ನಿಮ್ಮ ಬಾಲಕನ ಸಮನಲ್ಲವೇ, ನಾ ನಿಮ್ಮ ಬಾಲಕನ ಸಮನಲ್ಲವೇ. ಬಾಲಕರು ಅಳುತ್ತಾರೆ ಬಿಡದೆ ಎತ್ತಿಕೊಂಡು ನಿಮ್ಮಲಯಕ್ಕೋಗಿರಮ್ಮ, ಹರ ಹರ ನಿಮ್ಮಲಯಕ್ಕೋಗಿರಮ್ಮ. ತಂದೆ ತಾಯಿಗಳು ನಿಮ್ಮ ಕೊಂದಾರು ಮಂದಿರಕ್ಕೆ ಹೋಗಿರಮ್ಮ, ಕೊಂದಾರು ಮಂದಿರಕ್ಕೆ ಹೋಗಿರಮ್ಮ. ತಂದೆ ತಾಯಿಗಳ ಬಿಟ್ಟು ತಿರುದುಂಬ ಜೋಗಿಯ ವಂದಿಗೆ ತಕೆ ಬರುವಿರಿ, ಹರ ಹರ ವಂದಿಗೆ ತಕೆ ಬರುವಿರಿ. ತದ್ದಿಮಿಕಿ ದಿಮಿಕಿ ಎನ್ನುತ್ತಾ ಪಾದಾದ ಗೆಜ್ಜೆಗಳು ಸದ್ದು ಕೊಡುತ್ತಾ, ಪಾದಾದ ಗೆಜ್ಜೆಗಳು ಸದ್ದು ಕೊಡುತ್ತಾ, ಮುದ್ದು ಮುಖ ಅರ್ಜುನನ ನೋಡುತ್ತಲಿ ಹೆಣ್ಣುಗಳು ಮುದ್ದನಾಡುತ್ತಲಿದ್ದರು, ಶಿವ ಶಿವ ಮುದ್ದನಾಡುತ್ತಲಿದ್ದರು.
ಶ್ರೀ ಗುರುವೆ ಜಯತೋ ಜಯತೋ, ಶಿವ ಸುಖದ ಸಾಗರವೇ ಜಯತೋ ಜಯತೋ, ಶಿವ ಸುಖದ ಸಾಗರವೇ ಜಯತೋ ಜಯತೋ. ಶ್ರೀ ಗೌರಿ ಮುಖ ಕಮಲ ದಿನಕರನೆ ಚಂದ್ರಧರ ಭೋಗ ನಂಜುಂಡ ಜಯತೋ, ಶಿವ ಶಿವ ಭೋಗ ನಂಜುಂಡ ಜಯತೋ. ಚಿತ್ತಭವಹರನೆ ಜಯತೋ, ಶಿವ ಶಿವ ಮುಕ್ತಿದಾಯಕನೆ ಜಯತೋ, ಶಿವ ಶಿವ ಮುಕ್ತಿದಾಯಕನೆ ಜಯತೋ. ವೇದಶಾಸ್ತ್ರಕ್ಕೆ ಮೊದಲು ಆದಿಗಣನಾಥಾನೆ ಓದಿ ಸೈ ಪರಮ ಕಥೆಯ, ಶಿವ ಶಿವ ಓದಿ ಸೈ ಪರಮ ಕಥೆಯ.